ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಬೇರೆ ಥರ ವರಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೆಂಗಂತ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸುಲಭವಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ನಾನು ಕನಕಾಂಬರ ಕಲರಲ್ಲಿ ಸ್ಯಾರಿ ತೊಗೊಂಡಿದ್ದೇನೆ. ಇದು ಫ್ರಿಲ್ಗಳು ಇಟ್ಕೋಬೇಕು, ನೆರಿಗೆ ಇಟ್ಕೋಬೇಕು ಇದನ್ನು. ನೋಡಿ, ನೆರಿಗೆ ಇಟ್ಕೊಂಡಿದ್ದೀನಿ, ಉದ್ದುದ್ದ ನೆರಿಗೆ ಇಟ್ಕೊಂಡಿದ್ದೀನಿ. ನಿಮಗೆ ದೊಡ್ಡ ಸೈಜ್ ಬೇಕಂತ ದೊಡ್ಡದು ನೆರಿಗೆ ಇಟ್ಕೋಬೇಕಂದ್ರೆ ದೊಡ್ಡದು ಇಟ್ಕೊಳ್ಳಿ. ಆದಷ್ಟು ಚಿಕ್ಕದು ಇಟ್ಕೊಂಡ್ರೆ ನಿಮ್ಮದು ಜಾಸ್ತಿ ನೆರಿಗೆ ಬರುತ್ತೆ. ಇದನ್ನು ಇವಾಗ ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ಇದನ್ನು ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ಡಬಲ್ ಫೋಲ್ಡಿಂಗ್ ಮಾಡಿಕೊಂಡೆ ನೀವು ಸೆರಗಿಗೆ ನೆರಿಗೆ ಇಟ್ಕೋಬೇಕು, ಫ್ರಿಲ್ ಇಟ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬೇರೆ ಬೇರೆ ಡಿಸೈನ್ ಡಿಸೈನ್ ವರಲಕ್ಷ್ಮಿ ಕೂರ್ಸೋದು, ಲ ಸ್ಯಾರಿ ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾವ್ದು ಇಷ್ಟ ಆಗುತ್ತೆ ನೋಡಿ, ನೀವು ಟ್ರೈ ಮಾಡಿ ಮನೆಗೆ ಕೂರಿಸ್ಬಿಟ್ಟು. ಮನೆಗೆ ಲಕ್ಷ್ಮಿ ಬಿಗಿನಿಂಗ್ ಅವರು ಕೂರಿಸೋರು ತುಂಬ ಅಂದರೆ ತುಂಬ ಸುಲಭವಾಗಿ ನೋಡ್ಕೊಂಡು ಮಾಡ್ಬೋದು. ದಯವಿಟ್ಟು ಫುಲ್ ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ, ಪಿನ್ನ ಹಾಕೋತಿದ್ದೀನಿ ಮೇಲೆ ನೆರಿಗೆ, ಇದು ಸ್ಮೂತ್ ಇದೆ ಇದು ಸ್ಯಾರಿ. ಇದು ಪಿನ್ನ ಹಾಕೋತಿದ್ದೀನಿ ಎರಡು, ನೆರಿಗೆ ಅಪ್ ಆ್ಯಂಡ್ ಡೌನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಕೊನೆಯದಾಗಿ ನಾನು ಅದು ಹಾಕೋವಾಗ ನಾನು ಪಿನ್ನ ಬಿಚ್ಕೋತೀನಿ. ಅದು ನೋಡಿ, ಹಾಕ್ಕೊಂಡಿದ್ದೀನಿ. ಫ್ರಿಲ್ಗಳು ಕರೆಕ್ಟಾಗಿ ಇಟ್ಕೊಂಡು ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡೆ ಸೆರಗಿಗೆ ನೆರಿಗೆ ಇಟ್ಕೋಬೇಕು, ಫ್ರಿಲ್ಗಳು ಇಟ್ಕೋಬೇಕು. ಫುಲ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಸ್ಕಿಪ್ ಮಾಡ್ದಿರ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡೆ ಚಿಕ್ಕ ಚಿಕ್ಕ ನೆರಿಗೆ ಇಟ್ಕೋಬೇಕು. ನಿಮಗೆ ದೊಡ್ಡ ಸೈಜ್ ಬೇಕಂತ ಹೇಳಿದ್ರೆ ಒಂದು ಮೂರು ನಾಲ್ಕು ಬರುತ್ತೆ, ಚಿಕ್ಕ ಚಿಕ್ಕದಂದರೆ ಒಂದು ಐದಾರು ಬರುತ್ತೆ. ಆದಷ್ಟು ಚಿಕ್ಕದಿಕ್ಕೊಂಡ್ರೆ ಸ್ವಲ್ಪ ಕ್ಲೀನಾಗಿ ಕಾಣಿಸುತ್ತೆ, ಸ್ವಲ್ಪ ಜಾಸ್ತಿನೂ ನೆರಿಗೆಗಳು ಜಾಸ್ತಿ ಬರುತ್ತೆ ಫ್ರಿಲ್ಗಳು. ನೋಡಿ, ಇಲ್ಲಿ ಪಿನ್ನ ಹಾಕೋತಿದ್ದೀನಿ ನಾನು. ಇದು ಪಲ್ಲೋಗೆ ಹಾಕೋತಾ ಇರೋ ಪಿನ್ನ ಬಿಚ್ಚಲ್ಲ, ಇದು ಹಾಗೆ ಸ್ಟಿಫಾಗಿರುತ್ತೆ. ನಾನು ಒಂದು ಮಾರಷ್ಟು ಪಲ್ಲೋ ಬಿಟ್ಕೊಂಡಿದ್ದೇನೆ. ನೋಡಿ, ಯಾರ ಹೆಲ್ಪು ಇಲ್ಲದೆ ಈ ಥರ ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ನಾನು ಹೇಳ್ಕೊಡ್ತಾಯಿದ್ದೀನಿ. ಒಬ್ಬರೇ ಸೊ ಸಿಂಗಲ್ಲಾಗಿ ಕೆಲಸ ಟೈಮಲ್ಲಿ ಬೇರೆಯವ್ರ ಹೆಲ್ಪು ತಗೊಳೋದೆ ಈ ಥರ ನಾವೇ ಮಾಡ್ಕೋಬೋದು. ನೋಡಿ, ಫ್ರಿಲ್ ಇಟ್ಕೊಂಡಿದ್ದೇನೆ ನಾನು, ಪಿನ್ನನ್ನು ಹಾಕ್ಕೊಂಡಿದ್ದೇನೆ. ಒಂದು ಮಾರಷ್ಟು ನಾನು ಹಾಕ್ಕೊಂಡಿದ್ದೇನೆ ಮಾರು.
ಇವಾಗ ಬಿಂದಿಗೆಗೆ ಬಿಂದಿಗೆ ಇಟ್ಕೊಂಡು ಬಿಂದಿಗೆಗೆ ಹಾಕೋ ಲಕ್ಷ್ಮಿಗೆ ಸ್ಯಾರಿ ಉಡ್ಸೋಣ. ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಕ್ಲೀನಾಗಿ ಆ ಕಡೆ ಈ ಕಡೆ ಎರಡು ಸೈಡು ಈಕ್ವಲ್ ಆಗಿದೆಯಾ ಅಂತ ಚೆಕ್ ಮಾಡಿ, ಆಮೇಲೆ ಸೆಂಟ್ರು ಇಂದ ಹಿಂದೆ ಬಿಂದಿಗೆ ಹಿಂದೆಗಡೆಯಿಂದ ತಗೊಳ್ಳಿ. ಕರೆಕ್ಟಾಗಿರಬೇಕು. ಆ ಕಡೆ ಈ ಕಡೆ ಅಪ್ ಆ್ಯಂಡ್ ಡೌನ್ ಇರ್ಬೋದು, ಒಂದು ಕಡೆ ಜಾಸ್ತಿ ಒಂದು ಕಡೆ ಚಿಕ್ಕದಿರಬಾರ್ದು. ಈಕ್ವಲಾಗಿ ತಗೊಳ್ಳಿ. ನಾನು ಮೇಲೆ ಹಾಕ್ಕೊಂಡಿದ್ನಲ್ಲ ಸೆಂಟ್ರಿಗೆ, ಆ ಪಿನ್ನ ನಾನು ಬಿಚ್ಕೊಂಡಿದ್ದೀನಿ. ಇವಾಗ ನಾನು ಮುಂದಗಡೆ ಹಾಕ್ತೀನಿ ಅದೇ ಪಿನ್ನನ್ನು. ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದೇ ಸೈಜ್ ಒಂದೇ ಸೈಜಲ್ಲಿ ಇರಬೇಕು, ಅಪ್ ಆ್ಯಂಡ್ ಡೌನ್ ಇರಬಾರ್ದು. ಸೊಂಟ ಭಾಗದಲ್ಲಿ ಎರಡು ಬಾ ಎರಡು ಪಿನ್ನ ಹಾಕ್ತೀನಿ ನಾನು, ಯಾಕಂದರೆ ಬಿಚ್ಕೋಬಾರ್ದು ಅಂತ. ಪದೇ ಪದೇ ಇದು ಲಕ್ಷ್ಮಿನ ಮುಟ್ಟೋಕ್ಕಾಗಲ್ಲಲ್ಲ, ಅದಕ್ಕೆ ಒಂದ್ಸಲಿ ಇಟ್ಟಾದಮೇಲೆ ಅಲ್ಲಾಡ್ಸೋಕ್ಕಾಗಲ್ಲ ಇದು ಲಕ್ಷ್ಮಿನ. ಅದಕ್ಕೆ ಟೈಟಾಗಿರಲಿ ಅಂತ ಹೇಳ್ಬಿಟ್ಟು ಸೊಂಟ ಭಾಗದಲ್ಲಿ ಎರಡು ಪಿನ್ನ ಹಾಕ್ತೀನಿ. ಇನ್ನೂ ಬೇರೆ ಬೇರೆ ಡಿಸೈನ್ಸ್ ವರಲಕ್ಷ್ಮಿ ಕೂರ್ಸೋದು ಹೇಗೆ ಅಂತ ನಾನು ತೋ ಅಪ್ಲೋಡ್ ಮಾಡ್ತೀನಿ ವೀಡಿಯೋನ. ದಯವಿಟ್ಟು ಫುಲ್ ಫುಲ್ ನೋಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಸೆರಗು ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ತುಂಬ ಅಂದರೆ ತುಂಬ ಈಸಿ ಇದೆ ಲಕ್ಷ್ಮಿ ಕೂರ್ಸೋದು. ಬಿಗಿನಿಂಗ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದ್ಸಲಿ ಈ ಥರ ಈಸಿ ಮೆಥಡಲ್ಲಿ ಉಡ್ಸಿದ್ರೆ ತುಂಬ ಕಷ್ಟ ಅನಿಸಲ್ಲ. ನೀವು ವೇಲ್ಗಳು ದುಪಟ್ಟಗಳು ಹಾಕ್ತಿರಲ್ಲ, ಆ ಥರನೂ ಫ್ರಂಟಲ್ಲಿ ವಿ ಶೇಪ್ ಬರೋ ಥರ ಆ ಥರನೂ ಮಾಡ್ಕೋಬೋದು. ನಾನು ಫ್ರಂಟ್ ಸೈಡ್ ಬ ಮಾಡ್ಕೋತೇನೆ, ಮಾಮೂಲಿ ಸ್ಯಾರಿ ಹಿಂಗೆ ಉಟ್ಕೋತಾರೆ ಆ ಥರ. ರೈಟ್ ಸೈಡಿಂದ ಮತ್ತೆ ಪಲ್ಲು ಹಾಕೋತೇನೆ, ಯಾಕೆಂದರೆ ಬಾರ್ಡ್ರ್ ಬಾರ್ಡ್ರು ಫ್ರಂಟಲ್ಲಿ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕೋತಾ ಇದ್ದೀನಿ. ಕ್ಲಿ ಹಾಕಿರೋ ಕ್ಲಿಪ್ನ ಫ್ರಿಲ್ಗಳಲ್ಲಿ ನಾನು ತಕ್ಕೋತಾ ಇದ್ದೀನಿ. ತಕ್ಕೊಂಡು ಆ ಫ್ರಿಲ್ಗಳೆಲ್ಲ ಅಗಲ ಮಾಡ್ಕೊಂಡು ಚೆನ್ನಾಗಿ ಕೂರಿಸ್ಕೋಬೇಕು ಇದನ್ನು. ನಿಮಗೆ ಎಷ್ಟು ಲೆಂತ್ ಬರುತ್ತಾ, ಇನ್ನೂ ಉದ್ದ ಬೇಕಂದರೆ ಇನ್ನೂ ಸ್ವಲ್ಪ ಕೆಳಗಡೆ ಕಟ್ಕೋಬೋದು ಸೊಂಟ ಭಾಗದಿಂದ. ನನಗೆ ಇಷ್ಟು ಸೈಜಲ್ಲಿ ಕರೆಕ್ಟಾಗಿದೆ. ಫ್ರಿಲ್ಗಳೆಲ್ಲ ಅಗಲ ಮಾಡ್ಕೋಬೇಕು ಕ್ಲೀನಾಗಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ಯಾರ ಹೆಲ್ಪು ಇಲ್ಲದೆ ಈ ಥರ ಕೂರಿಸ್ಬೋದು.
ಈ ಥರ ಸೆ ಸೆಂಟರ್ ಭಾಗ ಮಾಡ್ಕೊಂಡು ಪಲ್ಲೋ ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ಪಲ್ಲೋ ಭಾಗದ್ದು ಕಲರು ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡು ಹಾಕ್ಕೊಂಡಿರ್ತೀವಲ್ಲ, ಮೆರೂನ್ ಕಲರ್ ಮಧ್ಯೆ ಬಂದಿದೆ ನೋಡಿ ಸ ಈ ಥರ. ಇವಾಗ ಇನ್ನೊಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ನಾನು, ಕಾಲಿಗೆ ಸುತ್ಕೋತೇನೆ. ಈ ಥರ ನೀವು ಮಾಡಿದ್ರೆ ಲಕ್ಷ್ಮಿ ಕುತ್ಕೊಂಡಿರೋ ಥರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಾಲುಗಳು. ನೋಡಿ ಬಾರ್ಡ್ರು ಕರೆಕ್ಟಾಗಿ ಕಾಲು ಪಾದದಿಂದ ಕರೆಕ್ಟಾಗಿರುತ್ತೆ ಹಾಕ್ಕೊಳ್ಳಿ. ಗುಂಡು ಪಿನ್ ಯೂಸ್ ಮಾಡಿ, ಆದಷ್ಟು ಪಿನ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಕಾಲುಗಳು. ಬಾರ್ಡ್ರ್ ಕರೆಕ್ಟಾಗಿ ಅದು ಕಾಲು ಭಾಗದಲ್ಲಿ ಕಾಲಲ್ಲಿ ಬರಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಚ್ಚೆ ಪ ಕಚ್ಚೆ ಸ್ಯಾರಿ ಉಟ್ಕೊಳೋ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆಯೂ ಅಷ್ಟೇ ಕಾಲುಗಳು ಇಟ್ಕೊಂಡು ಕಾಲು ಭಾಗದಲ್ಲಿ ಬಾರ್ಡ್ರುಗಳು ಇಟ್ಕೊಳೋಣ. ಈ ಥರ ಕ್ಲೀನಾಗಿ ಬಾರ್ಡ್ರು ಸುತ್ಕೋಬೇಕು ಇದನ್ನು. ಕಾಲು ಯಾವ ಶೇಪಲ್ಲಿರುತ್ತೆ ಅದೇ ಶೇಪಲ್ಲಿ ಬ್ಲೌಸ್ ಪೀಸ್ ಸುತ್ಕೊಳ್ಳಿ. ಹಿಂದೆಗಡೆ ಎಲ್ಲ ನಿಮಗೆ ಟೈಟಾಗಿ ಕುತ್ಕೊಳೋ ಥರ ದಾರ ಆಗಲಿ ಇಲ್ಲ ಪಿನ್ನ ಆಗಲಿ ಹಾಕೋಬೋದು. ನಾನು ಹಿಂದೆಗಡೆ ದಾರ ಕಟ್ಕೊಂಡಿದ್ದೀನಿ, ಒಂದು ಪಿನ್ನಗಳು ಹಾಕೋತಿದ್ದೀನಿ ಕರೆಕ್ಟಾಗಿ ಕುತ್ಕೊಳ್ಳಿ ಕಾಲು ಅಂತ. ನೋಡಿ ಈ ಥರ ಕೂರಿಸ್ಕೊಂಡಿದ್ದೀನಿ. ಹಿಂದೆಗಡೆ ಎರಡು ಪಿನ್ನ ಹಾಕ್ಕೊಂಡಿದ್ದೀನಿ ನಾನು, ಕರೆಕ್ಟಾಗಿ ಕುತ್ಕೊಳ್ಳಿ ಅಂತ, ಇಲ್ಲಾಂದರೆ ಜಾರುತ್ತೆ. ಮುಂದಗಡೆಯಿಂದ ಪಲ್ಲೋ ತಗೊಳೋಣ ಇವಾಗ. ಆದಷ್ಟು ನೀವು ಲಕ್ಷ್ಮಿನ ನಿಲ್ಲಿಸ್ಬಿಟ್ಟು ಕೂರಿಸ್ಬೇಡಿ, ಕೂರಿಸಿ ಕೈ ಕಾಲು ಇಕ್ಬಿಟ್ಟು ಕಾ ಕೂರಿಸ್ಬಿಟ್ಟು ಕೂರಿಸಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಲ್ಲಿಸಬಾರ್ದು ಲಕ್ಷ್ಮಿನ.
ಇವಾಗ ನಿಮ್ಮದು ನಿಮ್ಮ ಮನೆಗೆ ಏನು ಒಡವೆಗಳಿರುತ್ತೆ, ಡಾಬ್ ಇರುತ್ತೆ, ಅದನ್ನು ಹಾಕಿ ಡೆಕೋರೇಷನ್ ಮಾಡ್ಬೋದು. ನೋಡಿ, ಸೊಂಟ ಭಾಗದಲ್ಲಿ ಒಂದು ಡಾಬ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಕ್ಲೀನಾಗಿ ಬಂದಿದೆ. ಇದು ತುಂಬ ಅಂದರೆ ತುಂಬ ಸುಲಭ ಈ ಥರ ಮಾಡ್ಕೊಳೋದು. ಇನ್ನು ಯಾವ್ಯಾವ ಡಿಸೈನಲ್ಲಿ ಯಾವ್ಯಾವ ಟೈಪಲ್ಲಿ ಅದನ್ನು ಲಕ್ಷ್ಮಿ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮುಂದೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಅಪ್ಲೋಡ್ ಮಾಡಿದ್ದೀನಿ ಆಗಲೇ ಆಲ್ರೆಡಿ ಎರಡು ಮೂರು. ಇನ್ನೂ ಬೇಕಂತ ಕಾಮೆಂಟಲ್ಲಿ ತಿಳಿಸಿ, ಇನ್ನೂ ನಾನು ಹಾಂ ಅಪ್ಲೋಡ್ ಮಾಡ್ತೀನಿ ಬೇರೆ ಬೇರೆ ಡಿಸೈನ್ಸು, ಸಿಂಪಲಾಗಿರೋದು ಹೆಂಗೆ ಹೆಂಗೆ ಕೂರಿಸ್ಬೇಕು ಅಂತ. ನಿಮ್ಮ ಮನೆಗೆ ಯಾವ ಒಡವೆಗಳಿರುತ್ತೆ, ಜೋಡಿ ಇರುತ್ತೆ, ಅದು ಎಲ್ಲ ಹಾಕೋಬೋದು. ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನನಗಂತೂ. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದೆ. ಇದೆಲ್ಲ ಹಾಕ್ಕೊಂಡು ನಾನು ಕೈಗಳು ಫಿಕ್ಸ್ ಮಾಡ್ಕೋತೇನೆ. ಯಾಕಂದರೆ ಕೈಗಳು ಫಿಕ್ಸ್ ಮಾಡಿದ್ಮೇಲೆ ಒಡವೆಗಳು ಹಾಕ್ಕೊಳಕ್ಕಾಗಲ್ಲ, ಕೈ ಕ್ರಾಸ್ ಆಗೋಗುತ್ತೆ. ಅದಕ್ಕೋಸ್ಕರ ಇದೆಲ್ಲ ಹಾಕ್ಕೊಂಡು ನಾನು ಕೈಗಳು ಫಿಕ್ಸ್ ಮಾಡ್ಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಫ್ರಿಲ್ಸ್ಗಳಾಗಲಿ ಕಾಲು ಪ್ರತಿಯೊಂದು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಈಸಿ ನೋಡಿ. ಕೈಗಳು ನಾನು ಫಿಕ್ಸ್ ಮಾಡ್ಕೊಂಡಿದ್ದೇನೆ. ಲಾಸ್ಟ್ ಇದೆಲ್ಲ ಆದಮೇಲೆ ಮುಖವಾಡ ಹಾಕ್ಕೊಳ್ಳಿ. ಯಾಕಂದರೆ ಮುಖವಾಡ ಮುಂಚೆ ಹಾಕಿಬಿಟ್ರೆ ನೀವು ಒಡವೆಗಳು ಹಾಕೋಕ್ಕಾಗಲ್ಲ, ಅಲ್ಲಾಡ್ಬಿಡುತ್ತೆ. ಅದು ಅಲ್ಲಾಡಿಸ್ಬಾರ್ದು, ಮುಖವಾಡ ಇಟ್ಮೇಲೆ ಅಲ್ಲಾಡ್ಸೋಕ್ಕಾಗಲ್ಲ. ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೇನೆ. ನಿಮ್ಮ ಮನೆಗೆ ಯಾವ ಒಡವೆಗಳು ನಿಮ್ಮದು ದೇವ್ರದಂತ ಇರುತ್ತಲ್ಲ, ಅದು ಹಾಕ್ಕೊಂಡು ಡೆಕೋರೇಷನ್ ಮಾಡ್ಕೊ ಅಲಂಕಾರ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸುಲಭವಾಗಿ. ಹದಿನೈದು ಕಾಲು ಗಂಟೆ ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷದಲ್ಲೇ ತುಂಬ ಬೇಗ ಆಗೋಗುತ್ತೆ. ಈ ಥರ ತುಂಬ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋಸ್ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. Thanks for watching.